Hey guys, welcome back to new vlog. ಇವತ್ತು ಸಂಡೇ. ಎಸ್, ಸಂಡೇ ಆಗಿರೋದ್ರಿಂದ ಇವತ್ತು ವೆದರು ಹೆಂಗೈತೆ ಅಂದರೆ ಸ್ವಲ್ಪ ಪರವಾಗಿಲ್ಲ, ಇವತ್ತು ಸ್ವಲ್ಪ ಬಿಸಿಲು ಬಂದೈತೆ. ಇವಾಗ ಇಲ್ಲಿ ಚಾರ್ಲಿನ ಇಟ್ಕೊಳ್ಳೋಣ ಅಂತ ಇವಾಗ ಬಂದಿದ್ದೀನಿ. ಆ್ಯಕ್ಚುಲಿ ಇವಾಗ ಟೈಮು ಒಂಬತ್ತು ಒಂಬತ್ತು ಗಂಟೆನ ಒಂಬತ್ತು ಕಾಲಾಗೈತೆ. ಪಾಪ ನಮ್ಮ ಚಾರ್ಲಿನ ಇಟ್ಕೊಂಡೇ ಇಲ್ಲ. ಏನಕ್ಕೆ ಅಂದರೆ ಇವತ್ತು ಇವತ್ತು ನಾನು ಎದ್ದಿದ್ದು ಸುಮ್ಮನಿರ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಇವತ್ತು ನಾನು ಎದ್ದಿದ್ದು ಸ್ವಲ್ಪ ಲೇಟ್, ಎಷ್ಟೊಂದು ಏಳುವರೆ, ಹ್ಞೂ ಏಳುವರೆ ಹಂಗಿದ್ದೆ. ತಣ್ಣಗೆ ಏನು ಗಾಳಿ ಬೀಸೈತೆ ಅಂದರೆ ಮಾತ್ರ ಸಕ್ಕದಾಗಿ ಬೀಸೈತೆ ಮಾತ್ರ ತಣ್ಣಗೆ. ಅಲ್ಲಿ ಮುಂದೆ ನಾಯಿ ನೋಡ್ತಾನೆ ಎಳ್ಕೊಂಡು ಹೋಯ್ತಾನ ಅತ್ಲಾಗೆ. ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ನಾವು ಅಮ್ಮ ಏನೋ ಫ್ಲಿಪ್ಕಾರ್ಟಿಂದ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ರು. ಬಟ್ ಅದು ಮನೆಗೆ ಬಂತು, ಆದರೆ ಅದು ಬೇರೆ ಪ್ರಾಡಕ್ಟ್ ಏನೋ ಬಂತು. ಬಟ್ ಈಗ ಅದನ್ನು ಎಕ್ಸ್ಚೇಂಜಿಗೆ ಮಾಡೋಣ ಅಂತ ಹೋಗಿದ್ದೆ. ಬಟ್ ಅಲ್ಲಿ ನೋಡಿದ್ರೆ ಫ್ಲಿಪ್ಕಾರ್ಟಿಂದ ಎಕ್ಸ್ಚೇಂಜ್ ಆಫರ್ ಆಪ್ಷನ್ ಇಲ್ಲ, ರಿಟರ್ನ್ ಆಪ್ಷನ್ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅವ್ರ ಸರ್ವಿಸ್ ಸೆಂಟರ್ಗೆ ಫೋನ್ ಮಾಡಿದೆ. ಈಗ ಅವ್ರ ಜೊತೆ ಮಾತಾಡಿದೆ. ಅವರೊಂದು ಲಿಂಕ್ ಒಂದು ಕಳಿಸಿದ್ರು. ಅದಕ್ಕೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅದು ನಿಮ್ಮ ಅದೇ ನಿಮ್ಮ ಏನು ಪ್ರಾಬ್ಲಮ್ ಬಂದಿದೆ ಅದೇನು ಹೇಳಿ, ಮತ್ತು ಪ್ರಾಡಕ್ಟ್ ಏನು ಬಂದಿದೆ ಅದ್ರದ್ದು ಫೋಟೋ ಹೊಡೆದು ಕಳಿಸು ಅಂತ ಹೇಳಿದ್ರು. ಬಟ್ ಇಲ್ಲಿ ನೋಡಿದ್ರೆ ಲಿಂಕೇ ಓಪನ್ ಆಗ್ತಿಲ್ಲ. ನಾನು ಬೇರೆ ಫೋನ್ ಬೇರೆ ಕಟ್ ಮಾಡಿದೆ.
ಕಳಿಸು ಅಂದಿಲ್ಲ, ಕಳಿಸಿ ಅಂತಂದರು.
ನೋಡಿ, ಇದೇ ಪ್ರಾಡಕ್ಟ್ ನಮ್ಮಮ್ಮ ಏನು ಆರ್ಡ್ರ್ ಮಾಡಿದ್ರು ಗೊತ್ತಾ? ಒಂದು ಕರ್ಪೂರ ಸೇಮ್ ಇದೇ ಥರ, ಆದರೆ ಕರೆಂಟ್ ಇಲ್ಲ, ವಿತೌಟ್ ಕರೆಂಟು.
ಇದೇ ಸೇಮು, ಅಂದರೆ ಸ್ವಿಚ್ ಇಲ್ಲ. ಇದಕ್ಕೇನು ಕರೆಂಟ್ ಇಲ್ಲ, ಬರೀ ಇದು ಪಿನ್ ಹಾಕಿದ್ದಾರೆ.
ಕರೆಂಟ್ ಇಲ್ಲ ಹೌದು ಅಮ್ಮ, ಇದು ಕರೆಂಟಿಂದ ಕಣಮ್ಮ.
ಹ್ಞೂ, ಕರೆಂಟ್ ಹಿಂದೆ ಕರೆಂಟ್ ಇಲ್ಲ.
ಹ್ಞೂ ಹ್ಞೂ ಕರೆಂಟ್ ಇಲ್ಲ ಅನ್ನ. ಸೊ ಟೈಮ್ ಬೇರೆ ಆಯ್ತು ಕಣಮ್ಮ. ಬಡ ಮೊದ್ಲ ಇದು ನಮ್ಮ ರೂಮಲ್ಲಿ ಇಟ್ಕತೀನಿ ಅತ್ಲಾಗಿ.
ನಿನ್ನ ರೂಮಲ್ಲಿ ನೀನು ಇಟ್ಕೊಳ್ಳೋದು ಗೊತ್ತು.
ಸರಿ ಒಲಿ, ಇಲ್ಲಿಗೆ ಹಾಲಿಗೆ ಹಾಕು, ಇರಲಿ ಏನಾಗಲ್ಲ.
ಹ್ಞೂ, ಇದನ್ನ ನಮಗೆ ಗ್ಯಾಪ್ನ ಬರಲ್ಲ. ಇದು ಲಿಕ್ವಿಡ್ ಬೇಗ ಡ್ರೈ ಆಗುತ್ತೆ. ಸುಮ್ಮನಿರು, ಕೊಡಿಲಿ, ನಾನು ಮಾಡ್ತೀನಿ.
ಅದು ಪ್ರಾಡಕ್ಟ್ ಬಂದರೆ ಇಸ್ಕ, ಅದು ಅನ್ಬಾಕ್ಸ್ ಮಾಡೋಣ. ಗೈಸ್, ಇನ್ನೇನೀಗ ಅದು ಪ್ರಾಡಕ್ಟ್ ಬರ್ತಿದೆ.
ಬೈಲಿ ನೋಡು,
ಲಾಸ್ಟ್ ವ್ಲಾಗಲ್ಲಿ ನೀವು ಹೇಳಿ. ಹಾಂ,
ನೋಡೀಗ.
ಇದಕ್ಕೆ ಹೋಗಿ ಇದ್ರ ಲಿಂಕು ನೋಡು, ಸೇಮ್ ಹಿಂಗೆ ಬತ್ತೈತೆ ಅವಾಗ್ಲಿಂದ. ಹ್ಞೂ, ಬರೀ ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯ. ತಿಂಡೇನು ಪಲಾವ್ ಮಾಡ್ತಿದ್ಯಾ? ಪ ಟೊಮೆಟೊ ಬಾತು ಮತ್ತೆ ಹಾಂ ವೆಜಿಟೇಬಲ್.
ಇಲ್ಲ, ವೆಜಿಟೇಬಲ್ ವೆಜಿಟೇಬಲ್ ಪಲಾವ್.
ಮತ್ತು ಇಲ್ಲಿ ವೆಜಿಟೇಬಲ್ ಬರೀ ಕ್ಯಾರೆಟು ಇದೈತೆ.
ಇಲ್ಲ, ಹಿಂದೆ ಇದೆ, ತಗೋತೀನಿ.
ಸರಿ, ಇದು ಬರೀ ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ. ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ ಕೊಡವ.
ಅತ್ತೆ ಅತ್ತೆ
ಏನ್ ಮಾಡ್ತಿದ್ರಿ?
ಓಯ್ ನಡೀಲಿ.
ಏಯ್, ವಿಡಿಯೋ ಮಾಡ್ತಿದೀಯಾ?
ಬಗ್ ಬೇರೆ ನೋಡ್ತೈತೆ. ಏನವ್ವ, ಏ ಬಂಗಾರಿ, ನಾವು ಈಗ ತಿಂಡಿ ತಿಂತಾ ಇದ್ದೀವಿ.
ಊಟ ಟೈಮ್, ತಿಂಡಿ.
ಈಗ.
ಹ್ಮ್ ಮತ್ತೆ ನಿಂದಾಯ್ತಾ ತಿಂಡಿ?
ತಿಂಡಿ ಆಯ್ತು, ಬಿರಿಯಾನಿ.
ಅಮ್ಮ, ಮೊಸರಿಲ್ವಾ?
ಇದೆ. ಇದು ಬೇಕಾ ಸ್ಪೂನು?
ಐತಾ? ಸ್ಪೂನ್ ಬೇಡ ಬಿಡು.
ಗೊಂಬೆ.
ನಮ್ಮಮ್ಮ ಇವತ್ತು ತಿಂಡಿ ಟೈಮಿಗೆ ಏನ್ ಕೊಟ್ರು? ಮಿಲ್ಕ್ ಶೇಕ್ ಕೊಟ್ರು. ಊಟದ ಟೈಮ್ಗೆ ಪಲಾವ್ ಕೊಟ್ರು. ಏನಕ್ಕೆ ಅಂದ್ರೆ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ನಿಧಾನಕ್ಕೆ ತಿಂಡಿ ಮಾಡಿದ್ರು. ಆ, ಇವಾಗ ತಿಂಡಿ ಎಲ್ಲ ಆಯ್ತು. ಈಗ ನಮ್ಮಮ್ಮ ಈಗ ಟೀ ಕೊಟ್ಟವ್ರೆ, ಬಿಸಿ ಬಿಸಿ ಟೀ. ಜೊತೆಗೆ ಈಗ ಹೊರಗಡೆ ಈಗ ಮತ್ತೆ ಈಗ ಮಳೆ ಬೇರೆ ಶುರುವಾಗೈತೆ. ಆ ಸೌಂಡಿಗೂ ಈಗ ಮನೆ ಒಳಗಡೆ ಬೆಚ್ಚಗಿರೋದಕ್ಕೂ ಚಿಂದಿ ಮಾತ್ರ. ಅಮ್ಮ, ಇದು ಗಾಡಿ ನೋಡಮ್ಮ ಹೆಂಗೈತೆ, ಹೈಲೆಕ್ಸು ಸಾಕದಾಗೈತೆ. ತಗೊಂಡ್ರೆ ಇಂತ ತಗೋಬೇಕಮ್ಮ ಕ್ಯಾಂಪಿಂಗಿಗೆ.
ಖಾರ ಇದು, ಖಾರ.
ಟೊಯೋಟೋದು. ಹ್ಞೂ, ಕಾರು ಒಳಗಡೆ ಸಖತ್ ಜಾಗ ಐತೆ. ಹ್ಞೂ, ಅಲ್ಲಿ ಅಲ್ಲಿ ಚಿಂದಿ ಐತೆ.
ಹ್ಞೂ. ಮಳೆ ಬಂದಿತ್ತು.
ಶುಂಠಿ ಏನು ಇಷ್ಟಕ್ಕೊಂದು ಹಾಕಿದ್ಯಾ? ನಿಜ ಶುಂಠಿ ಜಾಸ್ತಿ ಆಗೈತೆ, ಕುಡ್ದು ನೋಡೊಂದ್ಸಲ.
ಕುಡ್ದೆ, ಕುಡ್ದು ನೋಡೇ ತಂದಿದ್ದು. ನಿನಗೆ ಹಂಗೆ ಅನ್ಸುತ್ತೆ. ಶುಂಠಿ ಟೀ ನೀನು ಕುಡಿತಿಲ್ಲ ಮನೇಲಿ, ಅದಕ್ಕೆ.
ಗೈಸ್, ಟೀ ಮಾಡೋರೆ ಬರೀ ಒಳ್ಳೆ ಶುಂಠಿ ಜಜ್ಜಿ ತಿಂದಂಗೆ ಅನ್ಸ್ತೈತೆ ಗೊತ್ತಾ? ಓ ಟಿ ಪಿ ಬರುತ್ತೆ ಅಣ್ಣ. ಬೈಲೆ ಬೈಲೆ ಮಾ, ತಗ ನಿಂಗೆ ಗಿಫ್ಟು.
ಯಾವಾಗ ಕೊಡ್ತೀಯೋ ಗಿಫ್ಟು ಗೊತ್ತಿಲ್ಲ.
ಇವಾಗಲೇ?
ಇದು ಪಪ್ಪ ಕೊಟ್ಟಿರೋ ಗಿಫ್ಟು.
ಅಂದರೆ ಮೇಯ್ನ್ ನಿಂಗೆ ತಾನೆ ಕೊಟ್ಟಿದ್ದು.
ನಾನೇನು ತಗೊಂಡು ಎಲ್ಲಿಗೆ ಹೋಗ್ತೀನಿ, ಬೈಕ್ ರೈಡಿಂಗ್ ಹೋಯ್ತೀನಿ.
ಗಾಯ್ಸ್, ಕರೆಕ್ಟಾಗಿ ಒಬ್ರು ಲಾಸ್ಟ್ ವ್ಲಾಗಲ್ಲಿ ಕಮೆಂಟಲ್ಲಿ ಗೆಸ್ ಮಾಡಿದ್ರಿ ಗೋಪ್ರೋ ಅಂತ. ಎಸ್, ಹೌದು, ಆಫರ್ ಇತ್ತು ಅಂತ ಈಗ ಗೋಪ್ರೋ ಈಗ ಆರ್ಡ್ರ್ ಮಾಡಿದ್ವಿ. ಗೋಪ್ರೋ ಟ್ವೆಲ್ಲು. ಪೌಚು ಎಲ್ಲ ಅವರೇ ಓಪನ್ ಮಾಡಿದ್ರು. ಆ್ಯಕ್ಚುಲಿ ಏನಕ್ಕೆ ಗೊತ್ತಲ್ಲ, ಫಸ್ಟು ಇದು ಮೇಯ್ನ್ ಇಲ್ಲಿದೆ ನೋಡಿ ಗೋಪ್ರೋ.
ಟಂಟಣಾಯ್.
ನಮ್ಮಮ್ಮ ಈಗ ಫುಲ್ಲು ಅನ್ಬಾಕ್ಸ್ ಮಾಡ್ತವ್ರೆ. ಆಲ್ರೆಡಿ ಅವರೇ ಅನ್ಬಾಕ್ಸ್ ಮಾಡಿರು, ಬಟ್ ಇದು ರ್ಯಾಪರ್ ಎಲ್ಲ ತೆಗೀತವ್ರೆ. ಪರವಾಗಿಲ್ಲ, ತೆಗಿ ಎಲ್ಲ.
ಹಾಂ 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 ಅದು ತೆಗ್ಯದೆ ಒಂಥರ ಚಂದ ಅಲ್ವಾ?
ಯಾವಾಗ ನಾನು ಐಫೋನಿಂದ ತೆಗಿಯೋದು?
ಆದಷ್ಟು ಬೇಗ.
ಯಾರು ನಂಗೆ ಕೊಡಿಸೋದು?
ಆದಷ್ಟು ಬೇಗ. ನಾನು ಇದು ಬ್ಯಾಟ್ರಿ ನೋಡು, ಬ್ಯಾಟ್ರಿ ಎಷ್ಟು ಕೊಟ್ಟು? ಎರಡು ಕೊಟ್ಟವರಲ್ಲ. ಹಾಂ ಗಾಯ್ಸ್, ಎರಡು ಬ್ಯಾಟ್ರಿ ಒಳ್ಳೆ ಸ್ವೀಟ್ ಇದ್ದಂಗೆ ಐತೆ ನೋಡಿ ಇಲ್ಲಿ.
ಎರಡು ಬ್ಯಾಟ್.
ಮಹಾಲಕ್ಷ್ಮಿ ಸ್ವೀಟ್ ಪ್ಯಾಕ್ ಮಾಡಿರಲ್ವ ಹಂಗೈತೆ. ಎರಡು ಬ್ಯಾಟ್ರಿ, ಒಂದಿದು ಇದು ತಲೆಗೆ ಹಾಕೊಳ್ಳೋದು, ಇದು ಮೌಂಟ್ ಇದು. ಬಟ್ ಹರ್ಷ ಬೇಕ್ರಿಲಿ ಹಿಂಗೆ ರ್ಯಾಪ್ ಮಾಡಿ ಕೊಡಲ್ಲ.
ಮಹಾಲಕ್ಷ್ಮಿ ಸ್ವೀಟ್ ಅಲ್ಲ, ಹರ್ಷ.
ಹ್ಞೂ, ಒಂದು ಹಾಕಿ ನೀನೇ. ಇಲ್ಲಿ ಇಲ್ಲಿ ಹಾಂ, ಅಲ್ಲ ಅಲ್ಲ, ಇದು ಇದು ಪವರ್ ಬಟನ್ನು.
ಇಲ್ಲ ಇಷ್ಟೇ.
ಏ ಹಿಂಗೆ ಹಿಂಗೆ ಇಟ್ಕೊಂಡು ಮಾಡಮ್ಮ ಸ್ಕ್ರೀನು.
ಹಂಗಾ?
ಹಾಂ, ಗೋಪ್ರೋ ಗಾಯ್ಸ್, ಗೋಪ್ರೋ ಕೊಡಿಲಿ, ಸೆಟ್ ಮಾಡ್ತೀನಿ ಇದು.
ಸರಿ, ಸೆಟ್ ಮಾಡಿ.
ಗೈಸ್, ಇವಾಗ ಲ್ಯಾಂಗ್ವೇಜ್ ಕೇಳ್ತೈತೆ ಏನೇನು ಅಂತ. ಜೊತೆಗೆ ಇದು ಟಚ್ ಟಚ್ ಅನಿಸುತ್ತೆ. ಸೊ ಇದು ನನ್ನ ಮೊದಲ್ ಫಸ್ಟ್ ಗೋಪ್ರೋ ಇದು ಹೇಳ್ಬೇಕು ಅಂದರೆ. ಓ, ಟಚ್ ಸ್ಕ್ರೀನ್ ಕಣಮ್ಮ.
ಹ್ಞೂ
ಬ್ಯಾಟ್ರಿಲಿ ಇಲ್ಲಿ ನೋಡಿ, ಇಲ್ಲಿ ಬ್ಯಾಟ್ರಿ ಚಾರ್ಜ್ ಇಲ್ಲ, ಸಿಕ್ಸ್ಟೀನ್ ಪರ್ಸೆಂಟ್ ಅಂತ ತೋರಿಸ್ತೈತೆ. ಈಗ ಇದನ್ನ ಹಿಂಗೆ ಚಾರ್ಜಿಗೆ ಹಾಕ್ಬೇಕು ಅಂದರೆ ಇದ್ರ ಜೊತೆನೆ ಚಾರ್ಜಿಗೆ ಹಾಕೋದು. ಎಷ್ಟು ಸಣ್ಣಕ್ಕೈತೆ ಅಂದರೆ ಮಾತ್ರ, ಅಂದರೆ ಆರಾಮಾಗಿ ಹಿಂಗೆ ಇಟ್ಕೋಬೋದು, ಜಾಸ್ತಿ ದೊಡ್ಡದಿಲ್ಲ. ನಾನು ಮೋಸ್ಟ್ಲಿ ಸ್ವಲ್ಪ ದೊಡ್ಡದು ಸೈಜ್ ಇರುತ್ತೆ ಅನ್ಕೊಂಡಿದ್ದೆ.
ಜೇಬಲ್ಲಿ ಇಟ್ಕೋಬೋದು.
ಇದು ಇದು ತಲೆಗೆ. ಗೈಸ್, ಆ್ಯಕ್ಚುಲಿ ಇವಾಗ ಗೋಪ್ರೋ ಏನೋ ತರಿಸು ಆಯಿತು, ಗೋಪ್ರೋ ಹೀರೋ ಟ್ವೆಲ್ಲು. ಆದರೆ ಏನಂದರೆ ಅದು ಗೋಪ್ರೋ ನಾನು ಮೆಮೊರಿ ಕಾರ್ಡ್ ತರ್ಸೋದೇ ಮರ್ತೇ ಹೋಗಿತ್ತು. ಅಂದರೆ ನನಗೆ ನಾನು ಏನು ಅನ್ಕೊಂಡಿದ್ದೆ ಅಂದರೆ ಮೋಸ್ಟ್ಲಿ ಮೆಮೊರಿ ಕಾರ್ಡು ಅವರೇ ಕೊಡ್ತಾರೆ ಅನ್ಕೊಂಡಿದ್ದೆ. ಬಟ್ ಅವರೇನೋ ಕೊಡಲಿಲ್ಲ ಮೆಮೊರಿ ಕಾರ್ಡು. ಈಗ ನಾನೇ ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ, ಅಂದರೆ ಸ್ವಲ್ಪ ಸಂಜೆ ಹಂಗೆ ಹೋಗಿ ನಾವೇ ಯಾವ್ದಾರು ಒಂದು ಮೊಬೈಲ್ ಅಂಗಡಿಗೆ ಹೋಗಿ ಒಂದು ಒಂದು ಮೆಮೊರಿ ಕಾರ್ಡ್ ತಗೊಬರೋಣ, ಒನ್ ಟ್ವೆಂಟಿ ಏಯ್ಟ್ ಜಿ ಬಿದು. ಸೊ ಇವಾಗ ಒಂದು ಒಂದು ಬ್ಯಾಟ್ರಿ ಬನ್ನಿ ತೋರಿಸ್ತೀನಿ ಈಗ. ಆ್ಯಕ್ಚುಲಿ ಒಂದು ಟೋಟಲ್ ಎರಡು ಬ್ಯಾಟ್ರಿ ಕೊಟ್ಟಿದ್ರು ಗೋಪ್ರೋಗೆ. ಇವಾಗ ಬ್ಯಾಟ್ರಿನ ಚಾರ್ಜಿಗೆ ಹಾಕಿದ್ನ, ಇಲ್ಲಿ ಚಾರ್ಜ್ ಆಗ್ತಿರ್ಬೇಕಾದ್ರೆ ಬ್ಯಾಟ್ರಿ ಇಲ್ಲಿ ರೆಡ್ ಲೈಟ್ ಬಂದಿತ್ತು. ಇವಾಗ ರೆಡ್ ಲೈಟ್ ಅದು ಹೋಗೈತೆ. ಅಂದರೆ ಇವಾಗ ಬ್ಯಾಟ್ರಿದು ಫುಲ್ಲು ಚಾರ್ಜ್ ಆಗೈತೆ ಅಂತ. ಇವಾಗ ನೆಕ್ಸ್ಟ್ ಬೇರೆ ಬ್ಯಾಟ್ರಿ ತೆಗ್ದು ಹಾಕೋಣ. ಮೋಸ್ಟ್ಲಿ ಇದರಲ್ಲೂ ಚಾರ್ಜು ಇಲ್ಲ ಅನಿಸುತ್ತೆ. ಮತ್ತೊಂದು ಬ್ಯಾಟ್ರಿ ಇದು. ಗೈಸ್, ಮನೆ ಹತ್ರಕ್ಕೆ ನಮ್ಮ ಸುಶಿ ಬಂದವನ, ಏನೋ ಗೋಪ್ರೋ ಏನೋ ತೋರ್ಸು ಅಂತ ಹೇಳ್ತಿದ್ದ.
ಹೆಂಗೆ ತಗೋಬಿಟ್ಟವನೇ ಹುಡುಗ.
ತಗ ಹಿಡ್ಕ ನೋಡು.
ಹಾಂ,
ಏನು ವಿಡಿಯೋ ಮಾಡ್ತಿದ್ಯಾ?
ಸುಮ್ಮನೆ ಮಾಡಿದೆ, ನಾನೇ ಕ್ಲಿಪ್ ಕಳಿಸ್ತೀನಿ ಬಿಡ.
ಮೋಟೋ ಬ್ಲಾಗ್ ಶುರು. ಅರೆ ವಿಡಿಯೋ ಆಗಲ್ಲಲ್ಲ ಈಗ, ಇದು ಮೆಮೊರಿ ಕಾರ್ಡ್ ಇಲ್ಲ ಬಿಡು.
ಮಾಡಪ್ಪ. ಏಕೆ?
ಹೆವಿ ಪ್ರೈಸ್ ಐತೆ.
ಇಲ್ಲ, ಈ ಊರು ಕಟ್ ಮಾಡೋದ ಫಸ್ಟು.
ಹಾಂ, ಮತ್ತೆ ಫಸ್ಟ್ ನೀನು ತೆಗಿ. ಚೆನ್ನಾಗೈತೆ ಅಲ್ಲ?
ಚೆನ್ನಾಗೈತೆ ಬಿಡು.
ಹೆಲ್ಮೆಟ್ಟಿಗೆಲ್ಲ ಮೌಂಟ್ ಮಾಡ್ತಾರಲ್ಲ ಅದು ಹಾಕೊಂಡು ಚಿಕ್ಕಮಂಗ್ಳೂರು ಮೈಸೂರು ಕಡೆ.
ಹಾಂ, ಶುಕ್ರವಾರ ಶ್ರೀಗಾರ ತಳ ತಗೊಳ್ಳ.
ಶುಕ್ರವಾರ ಎಷ್ಟಲ್ಲಿ ಡೇಟ್ ಅದು?
ಇಪ್ಪತ್ತಾರು, ಇಪ್ಪತ್ತಾರು, ಇಪ್ಪತ್ತೈದ.
ಹಾಂ, ಹಂಗಲ್ಲೋ, ಹಂಗಾರೆ ಅವತ್ತೇ ಬರುತ್ತೆ ಕಣ್ಲಾ ಅದು.
ಏನು?
ಇದು ಟೋಟಲ್ ಕೇಸು
ಯಾವ್ದ್ರಲ್ಲಿ ಆರ್ಡರ್ ಮಾಡಿರೋದು?
ಫ್ಲಿಪ್ಕಾರ್ಟ್. ಗೈಸ್, ಗೋಪುರ ನೋಡೋಕ್ಕೆ ನಮ್ಮ ಸುಶಿ ಬಂದಿದ್ದ ನೋಡಿ ಇಲ್ಲಿ. ಹಂಗಂತ ಇದು ಕಲರ್ ನೋಡಿ ಹೆಂಗೈತೆ, ಬ್ಲ್ಯಾಕು ಜೊತೆಗೆ ಬ್ಲೂ ಬ್ಲೂ ಡಾಟ್ಸು. ಸುಮ್ಮನಿರ ಚಾರ್ಲಿ. ನೋಡಿ ಇಲ್ಲಿ ಬ್ಲ್ಯಾಕು ಜೊತೆಗೆ ಬ್ಲೂ ಬ್ಲೂ ಡಾಟ್ಸ್ ಡಿಸೈನು.
ಚೆನ್ನಾಗೈತೆ ಮಾತ್ರ. ಇದು ಇವಾಗ ಇದಕ್ಕೆ ಟ್ರೈಪಾಡಿಗೆ ಹಾಕೊಂಡಿದ್ದೀನಾ, ಇದ್ರ ಜೊತೆ ನೋಡಿ ಇಲ್ಲಿ ಸೊಳ್ಳೆ ಸೊಳ್ಳೆ ಸೊಳ್ಳೆ. ಎಷ್ಟು ಲೈಟ್ ವೆಯ್ಟ್ ಅಂದರೆ ಹೆವಿ ಸಖತ್ ಲೈಟ್ ವೆಯ್ಟ್ ಗುರು. ನಜ್ಜಿ ಜಾಸ್ತಿ ವೆಯ್ಟೇ ಅನ್ಸಲ್ಲ ಹೇಳ್ಬೇಕು ಅಂದರೆ. ಆ್ಯಕ್ಚುಲಿ ಫೋನೇ ಸ್ವಲ್ಪ ವೆಯ್ಟ್ ಅನ್ಸೋದು. ಇದಕ್ಕೆ ಮೆಮೊರಿ ಕಾರ್ಡ್, ಈಗ ಇದರಲ್ಲಿ ವ್ಲಾಗ್ ಮಾಡಬೇಕು ಅಂದರೆ ಮೆಮೊರಿ ಕಾರ್ಡ್ ಬೇಕು. ಸಿಟಿಗೆ ಹೋಗಿ ತಗೊಬರೋಣ ಆಮೇಲೆ. ಅಬ್ಬಾ ಸಿಟಿಗೆ ಹೋಗಿ ಬರ್ತೀನಿ ಕಣ್ ಸುಮ್ಮನೆ ಇದು ಮಾಡಿದೆ. ಗೈಸ್ ಬನ್ನಿ, ಅದೇ ಈಗ ಹೇಳಿದ್ನಲ್ಲ ಸಿಟಿಗೆ ಮೆಮೊರಿ ಕಾರ್ಡ್. ಅಣ್ಣ ಇದು ಮೆಮೊರಿ ಕಾರ್ಡ್ ಬೇಕಿತ್ತು, one twenty eight G B ಇದೆಯಾ?
ಹಾಂ ಸರ್, ಇದೆ.
ತೋರಿಸಿ ಅಣ್ಣ. ಯಾವುದು?
ಮೊರೋ ಮ್ಯಾಕ್ಸ್.
ಮೋರಾ ಮ್ಯಾಕ್ಸ್. ಇದು ಸ್ಯಾಂಡ್ ಡಿಸ್ಕಲ್ಲಿ ಇಲ್ವಾ? ಸ್ಯಾಂಡ್ ಡಿಸ್ಕ್
ಏನಕ್ಕೆ ವಿಡಿಯೋ ಮಾಡ್ತಿರೋದು?
ನಮ್ದು ಯೂಟ್ಯೂಬ್ ಚಾನಲ್ ಐತೆ, ವ್ಲಾಗಿಂಗ್, ಅದಕ್ಕೆ.
ಹಿಂಗ್ ಕೇಳ್ತಿದ್ದೀರಾ ಅಂದ್ರೆ ನೀವು ನಾನೇ ಗಾಬರಿ ಆದೆ.
ಗೈಸ್ ಮೆಮೊರಿ ಕಾರ್ಡು ಅಂತೂ ತಗೊಂಡ್ವಿ, ಸ್ಯಾಂಡ್ ಡಿಸ್ಕು. ಈಗ ಇಲ್ಲೇ ಇವರೇ ಓಪನ್ ಮಾಡಿಕೊಟ್ರು. ಟೋಟಲ್ ಇದು ಆ್ಯಕ್ಚುಲಿ ಪ್ರೈಸ್ ಬಂದರು ಬಂದು ಎಮ್ ಆರ್ ಪಿ ಮೂರು ಎಂಟುನೂರು ಐತೆ. ಬಟ್ ಇವ್ರು ನಮಗೆ ನನಗಿಲ್ಲಿ ಒಂದೂವರೆ ಅಂತ ಹೇಳಿದ್ರು, ಬಟ್ ತೌಸಂಡ್ ಹಂಡ್ರೆಡ್ ಪೇ ಮಾಡಿದೆ. ಸೊ ಈಗ ಬನ್ನಿ, ಈಗ ನಮ್ಮ ರಾಘುದೇನೋ ಕೆಲಸ ಇದಂತೆ. ಹೌದೌದು, ಬನ್ನಿ ಹೋಗೋಣ ಈಗ.
ಚಲೋ.
ಚಲೋ.
ಚಪ್ಲಿ ಸ್ಪಾಟೆಡ್ ಅಂತ ನೀನು ನೋಡ್ತಾ
ಅಯ್ಯ ಯಾರಿಗಪ್ಪ ಹೇಳ್ತಿದ್ಯಾ?
ನಿಂಗೇನೆ ಮೊದ್ಲೇ ಕೂದಲು ಹಂಗ್ಬಿಟ್ಟಿದ್ಯಾ?
ಏನಂತ? ಕೂಲು ಕಟ್ಟಿರೋದು ಮಗನೇ. ನಾನು ಹಂಗ್ ಬಿಟ್ರು ಹಂಗೇನ ತೀರೆ ನಂಗೇನ್ ಕಾಣಲ್ಲ ಗೊತ್ತಾ?
ಆಮೇಲೆ ನೋಡ್ತಾರೆ, ಸ್ಲಿಪ್ಪರ್ ಮಾಡ್ತಾರೆ. ಓ ಟೂ ಚಪ್ಲಿ ಸ್ಪಾಟೆಡ್ ಅಂತಾರೆ.
ಗೈಸ್ ಈ ಗೈಸ್ ಈ ಮಳೆಗೆ ನನ್ ಕ್ರಾಕ್ ಸ್ವಲ್ಪ ಗಲೀಜ್ ಬೇರೆ ಆಗ. ನಾನ್ ನನ್ ಕತೆ ಬಿಟ್ಟಾಕು, ನೀನ್ ಒಳ್ಳೆ ಹೆಂಗ್ ಕಾಣ್ತಿದ್ಯಾ ಗೊತ್ತಾ? ಈ ಮನೆ ಕಳ್ಳ ರಾತ್ರಿ ಹೊತ್ತು ಬರ್ತಾರಲ್ಲ ಕ್ಯಾಪ್ ಹಾಕಂಡಿ. ಗೈಸ್ ಹಂಗೆ ಇಲ್ಲಿ ಬೇಕ್ರಿ ಹತ್ರಕ್ಕೆ ಬಂದಿದ್ವಿ, ಹಂಗೆ ಒಂದೊಂದು ಎಗ್ ಪಫ್ ತಿನ್ನೋಣ ಅಂತ. Hey guys, welcome back to new GoPro video.
Hey guys, welcome to
Guys ಅಂತೂ ಫೈನಲ್ ಆಗಿ ಮೆಮೊರಿ ಕಾರ್ಡ್ ಎಲ್ಲ ತಂದಾದ್ಮೇಲೆ ಈಗ ಗೋಪ್ರೋನಲ್ಲಿ ಈಗ ಶೂಟ್ ಮಾಡ್ತಿದ್ದೀನಿ. ಇವಾಗ ನಾನಿಲ್ಲಿ ಮೇಲ್ಗಡೆ ಮನೆಯಲ್ಲಿ ಇದ್ದೀನಿ, ನಾನು ಒಬ್ಬನೇ ಇಲ್ಲ, ಜೊತೆಗೆ ನಮ್ಮ ರಾಘುನೂ ಅವನೇ. ಗೈಸ್ ಹೆಂಗೆ ಕ್ಲಾರಿಟಿ ಎಲ್ಲ ಹೆಂಗೆ ಹೆಂಗೆ ಬರ್ತೈತೆ ಚೆಕ್ ಮಾಡಿ ಹೇಳಿ, ಕಮೆಂಟಲ್ಲಿ ತಿಳಿಸಿ. ಫಸ್ಟ್ ಟೈಮು ಗೋಪ್ರೋ ಇಟ್ಕೊಂಡು ವಿಡಿಯೋ ಎಲ್ಲ ಮಾಡ್ತಿರೋದು, ಜೊತೆಗೆ ಇದು ನನ್ನ ಫಸ್ಟು ಗೋಪ್ರೋ. ಹೆಂಗೈತೆ ರಾಘು ಗೋಪ್ರೋ?
ಸಖತ್ತಾಗಿದೆ.
ಸಖತ್ತಾಗೈತಾ?
ಹ್ಮ್
ಗೈಸ್ ವಾಯ್ಸ್ ಎಲ್ಲ ಹೆಂಗೆ ಬರ್ತೈತೆ ಅಂತ ಗೊತ್ತಿಲ್ಲ, ಇನ್ನೇನು ವೀಡಿಯೋ ಎಡಿಟ್ ಮಾಡ್ತಿರ್ಬೇಕಿದ್ರೆ ಚೆಕ್ ಮಾಡಬೇಕು. ಇಲ್ಲಿ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನನಗೆ ಇಲ್ಲಿ ಫ್ರಂಟಲ್ಲಿ ಒಂದು ಸಣ್ಣದೊಂದು ಡಿಸ್ಪ್ಲೇ ಕೊಟ್ಟವ್ರೆ, ಇದರಿಂದ ನನಗೆ ಸ್ವಲ್ಪ ಆ್ಯಂಗಲ್ ಎಲ್ಲ ಗೊತ್ತಾಗ್ತೈತೆ. ಏನು ನಾನು ಹಿಂಗೆ ತಂದ್ರು ಫುಲ್ ವೈಡ್ ವೈಡ್ ಆ್ಯಂಗಲಲ್ಲಿ ಐತಾ?
ಇನ್ ರೈಡಿಂಗ್ ಹೋಗ್ತಾ ಇರೋದೆ, ಫುಲ್ ರೈಡಿಂಗ್ ಹಾಕಿ ಹೋಗ್ತಾ ಇರೋದೆ.
ಓ ರೈಡಿಂಗ್ ಹೋಗ್ತಿರೋದೇ, ಇನ್ನ ಮೋಟೋ ವ್ಲಾಗು ಶುರು ಮಾಡೋದೇ ನೆಕ್ಸ್ಟ್ ಮಹಾರಾಷ್ಟ್ರ.
ಓ ಗೋಯಿಂಗ್ ಟು ಮಹಾರಾಷ್ಟ್ರ.
ಏ ನೆಕ್ಸ್ಟ್ ಟೈಮ್ ಇವನು ನಮ್ಮ ಇವನು ಇದು ಹೇಳ್ತಿದ್ದ ಶರತ್ತು, ಇದಕ್ಕೆ ಹೋಗೋಣ ಅಂತ ಮನಾಲಿಗೆ,
ಯಾರು? ಎಲ್ಲಿಗೆ ಎಲ್ಲಿಗೆ? ಮನಾಲಿಗೆ ಬೇಡ, ಮಹಾರಾಷ್ಟ್ರಕ್ಕೆ ಹೋಗೋದವ.
ಮಹಾರಾಷ್ಟ್ರಕ್ಕೆ. ಇದು ಹೆಂಗ್ ಕಾಣಿಸ್ತೈತೆ ಅಂದ್ರೆ ಕಿಟಕಿಯಲ್ಲಿ ಒಳ್ಳೆ ಈ ಬಾಲ್ ಬಾಲ್ ತರ ಕಾಣಿಸ್ತೈತೆ.
ಒಂಥರ ಚಿಕ್ಕ ಚಿಕ್ಕದಾಗೆ ಕಾಣಿಸ್ತಿದೆ.
ಹಾ ಚಿಕ್ಕ ಚಿಕ್ಕದಾಗಿ ಸಖತ್ತಾಗೈತೆ ಒಂಥರ.
ವಿಡಿಯೋ ಕ್ಲಾರಿಟಿ ನೋಡ್ಬೇಕು ನೀನೀಗ.
ಓ ನೋಡೋಣ ನೋಡೋಣ ಗೈಸ್, ತಡ್ರಿ, ಆಮೇಲೆ ಹಂಗೆ ಆಮೇಲೆ ಹಂಗೆ ಸಿಗ್ತೀನಿ.
ಮೊಬೈಲ್ ಹಾಕೊಂಡು ನೋಡೋದ? ಅದನ್ನ ಗಂಡು ಸ್ಟೋರಿಗೆ
Guys, ಇವಾಗ ಇಲ್ಲಿ ಕೆಳಗಡೆ ಮನೇಲಿ ಈಗ ವಿಡಿಯೋ ಮಾಡ್ತಿದ್ದೀನಿ. ನಮ್ಮಪ್ಪ ಇಲ್ಲಿ ಟಿ ವಿ ನೋಡ್ತವ್ರೆ, ಇಲ್ಲಿ ಕೂತವ್ರೆ, ನಮ್ಮಮ್ಮ ಇಲ್ಲಿ ಫೋನಲ್ಲಿ ಮಾತಾಡ್ತವ್ರೆ. ಇಲ್ಲಿ ಇವಾಗ ಹೆಂಗೆ ಅಂದರೆ ಇದರಲ್ಲಿ ಈಗ ವಿಡಿಯೋ ಮಾಡ್ತಿರ್ತೀನಿ, ಈ ಝೂಮ್ ಮಾಡೋಕ್ಕಾಗಲ್ಲ ಅಷ್ಟೇ ಪಾಪ, ಝೂಮ್ ಏನು ಮಾಡೋಕ್ಕೆ ಆಗಲ್ಲ.
ಅದಕ್ಕೆ ವೈಡ್ ಆ್ಯಂಗಲ್ ಕೊಟ್ಟಿರೋದು ಮಗನೇ.
ಹಾಂ ಹಾಂ ಮತ್ತಿದು ಜಾಸ್ತಿ ಬೈಕ್ ಓಡಿಸ್ಬೇಕಾದ್ರೆ ಯೂಸ್ ಮಾಡೋದು ಮಾಡ್ತಾರಲ್ಲ ಜಾಸ್ತಿ, ಅದಕ್ಕೆ ಅದು ಆಪ್ಷನ್ ಏನು ಕೊಟ್ಟಿಲ್ಲ ಗೈಸ್.
ಭಾಳ ಅಲ್ಲ.
ಸರಿ ಗೈಸ್, ನಾನು ನಿಮಗೆ ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ ಅಂದ್ಕೊಂಡಿರೋದಷ್ಟೇ. ಬಾಯ್. ಈಗ ಆ್ಯಕ್ಚುಲಿ ಈಗ ಅಂಗಡಿ ಕಡೆಗೆ ಈಗ ಹೋಗ್ತಿದ್ದೀನಿ. ಏನಕ್ಕೆ ಅಂದರೆ ಮೊಟ್ಟೆ ತರಕ್ಕೆ, ಮೊಟ್ಟೆ ಮತ್ತು ಮೊಸರು. ಆಂಟಿ ಮೊಟ್ಟೆ ಕೊಡಿ ಆಂಟಿ, ಒಂದು ಡಜನ್ನು. ಮೊಸರು ಇದೆಯಾ? ಅರ್ಧ ಲೀಟ್ರ್ ಮೊಸರು ಕೊಡಿ. ಏನಂಟಿ ಮಾಸ್ಕ್ ಹಾಕತ್ತಿದ್ದೀರಾ?
ಏನು ಮಾಡೋದಪ್ಪ ಚಳಿ, ನೀನೇನೋ ಹುಡುಗ ತಡ್ಕತೀಯಪ್ಪ, ನಾವು ತಡೆಯೋಕೆ.
ಚಳಿಗೆ ಮಾಸ್ಕು?
ಹ್ಞೂ, ಮತ್ತೆ ಬೇಡ ಅಂತೀಯ, ತಣ್ಣ ಗಾಳಿ ಹೊಡಿತೈತೆ. ನಿನ್ನಂಗೇನು ಹುಡುಗನ್ ನಾನು?
ನೀವೇನೋ ಸ್ಟ್ರಾಂಗ್ ಇದ್ದೀರಾ, ಅಂಕಲ್ಗಿಂತ ನೀವೇ ಸ್ಟ್ರಾಂಗು.
ನೀನು ಸ್ಟ್ರಾಂಗಪ್ಪ, ನಾವು ಸ್ಟ್ರಾಂಗ್ ಇಲ್ವಾ?
ಇದು ಮೊಟ್ಟೆ ಏನು ಬಾಯ್ಲ್ ಮಾಡ್ತೀಯಾ ಅಥವಾ ಏನು? ಮೊಟ್ಟೆ ಆಮ್ಲೆಟ್ ಮಾಡ್ತೀಯಾ ಬಾಯ್ಲ್ ಮಾಡ್ತೀಯಾ? ಏನು ಪಾಪ ಎಗ್ ಬುರ್ಜಿ ಮಾಡುತ್ತಾ? ಗೈಸ್, ನಮ್ಮಮ್ಮ ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ರಲ್ಲ, ಇವಾಗ ಅದೇ ಈಗ ಊಟ ಮಾಡ್ತಿದ್ದೀನಿ. ಜೊತೆಗೆ ಇವಾಗ ನೆಂಚ್ಕೊಳಕ್ಕೆ ಇದು ಎಗ್ ಬುರ್ಜಿ ಮಾಡೋರೆ ನಮ್ಮಪ್ಪ. ಇದು ಅನ್ನ ಸಾಂಬಾರ್ ತಿಂದ್ರಾ?
ಮುದ್ದೆ ಅನ್ನ ಸಾಂಬಾರು.
ಮುದ್ದೆ ಅನ್ನ ಸಾಂಬಾರು. ವೀಕೆಂಡ್ ವಿತ್ ರಮೇಶ್ ನೋಡ್ತಾರೆ ನಮ್ಮಪ್ಪ ಯೂಟ್ಯೂಬಲ್ಲಿ. ಗಾಯ್ಸ್ ಓಕೆ ಸತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗಾಯ್ಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಆಕ್ಚುಲಿ ಇವಾಗ ಗೋಪ್ರೋದಲ್ಲೇ ಈಗ ವಿಡಿಯೋ ಮಾಡ್ತಿದ್ದೀನಿ. ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿದೆ, ಇವಾಗ ಸ್ವಲ್ಪ ಕ್ಲಾರಿಟಿ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಿದೆ ಅನ್ಸುತ್ತೆ. ಇಂಡೋರ್ಗಿಂತ ಹೊರಗಡೆ ಶೂಟ್ ಮಾಡೋಕ್ಕೆ ಇನ್ನೂ ಮಸ್ತು, ಅವಾಗ ಇನ್ನೂ ಸ್ವಲ್ಪ ಕ್ಲಾರಿಟಿ ಎಲ್ಲ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಸೊ ಗೈಸ್, ಹೆಂಗ ಅನಿಸ್ತು ಗೋಪ್ರೋ? ನಂಗಂತೂ ಫುಲ್ ಖುಷಿ ಆಯ್ತು, ಲೈಟ್ ವೆಯ್ಟು ಮತ್ತೆ ಜೊತೆಗೆ ಇನ್ನೊಂದೇನಂದ್ರೆ ಮೋಟೋ ವ್ಲಾಗ್ ಮಾಡೋಣ. Thank you for watching guys, take care, tata, bye bye.